Welcome back to my YouTube channel Kavya Divya Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ನಾವು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಗುರುವಾರ ಟೆಂಪಲಿಗೆ ಹೋಗಬೇಕು ಅಂತ ಬ್ಯಾಂಗ್ಳೂರಲ್ಲಿ.
ಬರ ಕರ್ಕೊಂಡು ಹೋಗೋಣ.
ಸೊ ಆ ಟೈಮ್ ಈಗ ಕೂಡ ಬಂದಿದೆ ಅನ್ಕೋಬೋದು. ಯಾಕಂದರೆ ನೋಡಿದೆ ಎಲ್ಲೋ ಒಂದು ಕಡೆ ನಿಯರ್ ಬೈ ಮ್ಯಾಪಲ್ಲಿ ಲೊಕೇಶನ್ ಹಾಕ್ಬಿಟ್ಟು ಈ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಲಾಸ್ಟ್ ಟೈಮ್ ದಿವ್ಯಾ ಈ ದೇವಸ್ಥಾನಕ್ಕೆ ಹೋಗಿದ್ಲಂತೆ, ಅದಕ್ಕೆ ಅಕ್ಕ ಇದಕ್ಕೆ ಹೋಗೋಣ ಅಂತ ಹೇಳಿದ್ದು. ಹೇಗೂ ನಾನು ಇಂದು ಹೋಗಿರಲಿಲ್ಲ, ವಿಸಿಟ್ ಮಾಡೋಣ ಹೇಗಿರುತ್ತೆ ಅಂತ ಬಂದ್ವಿ. ಸೊ ನಾವು ಬಂದಿದ್ದು ಜಗನ್ನಾಥ ದೇವಾಲಯ ಟೆಂಪಲು. ಆ್ಯಕ್ಚುಲಿ ಇದು ಶಿವನ್ ಟೆಂಪಲ್. ಸೊ ತುಂಬ ಡಿಫ್ರೆಂಟಾಗಿ ಅನ್ನಿಸ್ತು ನನಗೆ. ಆ್ಯಕ್ಚುಲಿ ನಾವು ಬೇರೆ ಟೆಂಪಲಿಗೆ ಹೋಗೋದಕ್ಕಿಂತ ಈ ಟೆಂಪಲು ನಾನು ಇದೇ ಥರ ಫಸ್ಟ್ ನೋಡಿದ್ದು. ಸೊ ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೂ. ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ, ಇಲ್ಲಿ ನಿಯರ್ ಬೈನೇ ಒಂದು ಮೂರು ನಾಲ್ಕು ಟೆಂಪಲ್ಸ್ ಇದ್ವು. ಸೊ ಆಮೇಲೆ ಆಂಜನೇಯ ಟೆಂಪಲ್ಲು ಮತ್ತು ಸೀತಾರಾಮ ಟೆಂಪಲ್ ಕೂಡ ಇತ್ತು. ಸೊ ಈ ಟೆಂಪಲ್ ವಿಸಿಟ್ ಆದಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಪೀಸಾಗಿ ತುಂಬ ಚೆನ್ನಾಗಿತ್ತು ಟೆಂಪಲ್ ಮಾತ್ರ. ಸೊ ನಾವು ಈ ಕಡೆ ನೋಡಿದರೆ ಒಂದು ಆಂಜನೇಯ ಮತ್ತು ಇನ್ನೊಂದು ಶಿವನ್ ಟೆಂಪಲ್ ಇತ್ತು. ಸೊ ಇವೆರಡು ಚಿಕ್ಕ ಚಿಕ್ಕದಾಗೆ ಮುಂದೆಗಡೆ ಇದ್ವು. ಸೊ ಇದು ನೋಡಿ ಶಿವ ಟೆಂಪಲ್ಲು. ಸೊ ಇದನ್ನು ಹಂಗೆ ಕೈ ಮುಕ್ಕೊಂಡು ಹಾಗೆ ಮುಂದೆ ಹೋದ್ವಿ. ಸೊ ಇವೆರಡು ಚಿಕ್ಕದು. ಹಂಗೆ ಮುಂದೆ ಹೋದರೆ ಇದು ನಾನು ಹೇಳಿದ್ನಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ. ಸೊ ಅದರಲ್ಲಿ ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕಂದರೆ ನಿಮಗೆ ಗೊತ್ತಲ್ಲ ಫೋಟೋ ಎಲ್ಲ ಸ್ವಲ್ಪ ರಿಸ್ಟ್ರಿಕ್ಟೆಡ್ ಇರುತ್ತೆ. ಸೊ ಆದರೆ ಎಷ್ಟಾಗುತ್ತೆ ಅಷ್ಟು ನಾನು ನಿಮಗೆ ತೋರಿಸಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಟೆಂಪಲ್ಲು ಅಂತ ನಿಮಗೂ ತೋರಿಸಿದ್ದೀನಿ. ಸೊ ಬ್ಯಾಂಗ್ಳೂರವ್ರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಇದು ಎಲ್ಲಿರುತ್ತೆ ಅಂತ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ನಾನು ಹೊರಗಡೆ ಮಾತ್ರ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ತೋರಿಸಿದ್ದೀನಿ. ಸೊ ಇದು ಮತ್ತೆ ನಾನು ಒಳಗಡೆ ಹೋಗಿ ಹೊರಗಡೆ ನಾನು ರೌಂಡ್ ಹಾಕೊ ಬರೋಣ ಅಂತ ಒಂದು ಸಲ ಹೋದ್ವಿ. ಆ್ಯಕ್ಚುಲಿ ಫುಲ್ಲು ಮಳೆ ಬರ್ತಿತ್ತು ಅವಾಗ, ಜಿನಿ ಜಿನಿ ಮಳೆ. ಮತ್ತು ನೀವು ನೋಡ್ಬೋದು ಅದರಲ್ಲಿ ಅಲ್ಲಿ ಸ್ವಲ್ಪ ನಡ್ಕೊಂಡು ರೌಂಡ್ ಹಾಕೋಣ ಅಂದರೂ ಕೂಡ ಎಲ್ಲಿ ಜಾರು ಬೀಳ್ತೀನೋ ಅಂತ, ಟೈಲ್ಸ್ ತುಂಬ ನೈಸ್ಗಿದ್ದಿದ್ದಕ್ಕೆ ಜಾರು ಬೀಳ್ತೀನೋ ಅಂತ ಮೆಲ್ಲಕ್ಕೆ ಹೋಗ್ತಾ ಇದ್ವಿ. ಸೊ ಅದಕ್ಕೆ ಒಂದು ರೌಂಡ್ ಹಾಕ್ಬಿಟ್ಟು ಸಾಕು ಮಾಡ್ಕೊಂಡ್ವಿ, ಯಾಕಂದರೆ ಮತ್ತೆ ಎಲ್ಲಾದರೂ ಸ್ಲಿಪ್ ಆದರೆ ಕಷ್ಟ ಅಂತ. ಸೊ ಈ ರೀತಿ ಇತ್ತು. ನೆಕ್ಸ್ಟ್ ನಾವು ಬಂದಿದ್ದು ಆಂಜನೇಯ ಟೆಂಪಲು. ಇದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ, ವಿಗ್ರಹ ಎಲ್ಲ ಎಷ್ಟು ದೊಡ್ಡದಾಗಿದೆ ಅಲ್ವಾ. ಆ್ಯಕ್ಚುಲಿ ಹನುಮ ಜಯಂತಿ ಇದೆ ಅಂತ ಹೇಳ್ತಾ ಇದ್ರು ನೆಕ್ಸ್ಟ್ ಮಂತು. ಸೊ ನೋಡೋಣ, ಟೈಮ್ ಆದರೆ ಆ ಟೈಮಾಗೂ ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ತುಂಬ ಚೆನ್ನಾಗಿತ್ತು. ಸೊ ಇಲ್ಲೆಲ್ಲ ನಾಗ ನಾಗ ನವಗ್ರಹದ್ದೆಲ್ಲ ಇಟ್ಟಿದ್ರು, ನಾಗಪ್ಪನ ಪೂಜೆ ಎಲ್ಲ ಮಾಡೋದು. ಅದಾದಮೇಲೆ ಮುಂದೆ ಹೋದರೆ ಆಂಜನೇಯನ ಟೆಂಪಲು. ಇದು ಆ್ಯಕ್ಚುಲಿ ನೋಡೋದಕ್ಕೆ ಸಿಂಪಲ್ ಆಗಿದೆ, ಆದರೆ ತುಂಬ ಫೇಮಸ್ಸು ಆ ಏರಿಯಾದಲ್ಲಿ ಅಂತ ಹೇಳ್ತಾ ಇದ್ರು. ಸೊ ಅಲ್ಲಿಗೆ ಹೋದ್ಮೇಲೆ ಮತ್ತೆ ಆ ಮುಗಿಸ್ಕೊಂಡು ನಾವು ಬಂದಿದ್ದು ಸೀತಾರಾಮ ಟೆಂಪಲ್ಲು. ಸೊ ಇದು ಕೂಡ ಇಲ್ಲ, ಮೂರು ದೇವಸ್ಥಾನ ಕೂಡ ಒಂಥರ ಪೀಸಾಗಿ ಬ್ಯಾಂಗ್ಳೂರಲ್ಲಿ ಈ ಥರ ದೇವಸ್ಥಾನಗಳಿಗೆ ಹೋದರೆ ಎಷ್ಟೋ ಒಂಥರ ನೆಮ್ಮದಿ, ಖುಷಿ. ಮತ್ತು ಅದು ಥರ್ಸ್ಡೇ ಬೇರೆ ಆಗಿತ್ತಲ್ಲ, ಇನ್ನೂ ಖುಷಿ ನನಗಂತೂ. ಸೊ ಫೈನಲಿ ಬ್ಯಾಂಗ್ಳೂರಲ್ಲೂ ಕೂಡ ಒಂದು ಟೆಂಪಲ್ಗೆ ಹೋದ್ವಿ ಅಂತ ಅನ್ನಿಸ್ತಿತ್ತು.
ಈಗ ಆಫೀಸಿಗೆ ಬಂದ್ವಿ. ಫುಲ್ಲು ಜಿನಿ ಜಿನಿ ಮಳೆ ಬೆಂಗಳೂರಲ್ಲಿ ಇವತ್ತು. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲಿ ಜಾರ್ತೀನೋ ಅಂತ ಭಯದಲ್ಲಿ ನಡ್ಕೊಂಡು ಹೋಗೋ ಥರ ಆಗ್ತಾ ಇದೆ. ಫುಲ್ ಜಿನಿ ಜಿನಿ ಮಳೆ ಅಲ್ವಾ, ಸ್ವಲ್ಪ ಜಾರ್ತಾ ಇದೆ. ಚಳಿಗೆ ಸ್ವೀಟ್ ಕಾರ್ನ್ ತಿನ್ನೋಣ ಅಂತ ಬಂದಿದ್ದೀವಿ. ನೋಡಿ ಜಿನಿ ಜಿನಿ ಮಳೆ ಹೆಂಗ್ ಬರ್ತಾ ಐತೆ, ಎಲ್ಲ ಛತ್ರಿ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಫ್ರೆಂಡ್ಸ್, ನಾವಿವಾಗ ಬಂದಿದ್ದು ಸುದರ್ಶನ್ ಸಿಲ್ಕಿಗೆ. ಏನಕ್ಕೆ ಅಪ್ಪ ಅಂತಂದರೆ ಹಾಗೆ ಒಂದು ಸ್ವಲ್ಪ ಏನೇನೋ ಬಟ್ಟೆ ಎಲ್ಲ ತಗೋಬೇಕಿತ್ತು. ಅದ್ರ ಜೊತೆಗೆ ಸ್ಯಾರಿ ಕಲೆಕ್ಷನ್ಸ್ ಹೇಗಿದೆ, ಚೆನ್ನಾಗಿದ್ರೆ ಯಾವ್ದಾದ್ರು ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಟ್ಟೆ ತೊಗೊಂಡೆ ಅಪ್ಪಗೂ ಮತ್ತು ಋತ್ವಿಕಿಗೆಲ್ಲ.
ಹಾಂ, ಬಾ ದಿವ್ಯಾ. ನೋಡಿ ಸುಸ್ತಾಗಿ ಕೂತಿದ್ದಾಳೆ.
ಸೊ ಅದೆಲ್ಲ ಆಯಿತು. ಯಾಕೋ ದಿವ್ಯಾ ಅಂತೂ ಇವತ್ತು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು. ಸೊ ಹಾಗೆ ಒಂದೆರಡು ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ, ನೋಡೋಣ ಹೇಗೆ ಕಾಣುತ್ತೆ ಅಂತ ನೋಡಿ ಟ್ರಯಲ್ ಮಾಡ್ತಾ ಇದ್ದಾಳೆ. ಸೊ ಏನು ನೋಡಿ, ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಈ ದಿವ್ಯಂಗೆ ಹೇಳ್ತಾ ಇದ್ದೆ ತುಂಬ ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ನಾವು ಪರ್ಪಲಲ್ಲೇ ನೋಡ್ತಾ ಇದ್ವಿ.
ಹ್ಞೂ
ಮೂರು ಸ್ಯಾರಿ ಸೆಲೆಕ್ಟ್ ಮಾಡಿದ್ವಿ, ಮೂರು ಕೂಡ ಪರ್ಪಲಲ್ಲೇ ಇತ್ತು. ಅದರಲ್ಲಿ ಮೂರು ಕೂಡ ನಾನು ತೋರಿಸಿದ್ದೀನಿ, ಯಾವ್ದು ಚೆನ್ನಾಗಿದೆ ಅಂತ ನೀವೇ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು.
ಒಂದು ಇಷ್ಟ.
ಹಾಗೆ ಒಂದೆರಡು ಫ್ಯಾನ್ಸಿ ಸ್ಯಾರಿ ನೋಡೋಣ ಅಂತ ಈ ಕಡೆ ಫ್ಯಾನ್ಸಿ ಸ್ಯಾರೀಸಿಗೆ ಬಂದ್ವಿ. ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಈ ಥರ ನನಗೆ ಅಲ್ಲಿ ನನ್ನ ಸ್ಯಾರಿ ನನ್ನ ಹತ್ರ ಆಲ್ರೆಡಿ ಒಂದು ಸ್ಯಾರಿ ಇತ್ತು, ಮತ್ತು ಸೇಮ್ ಕಲರ್ ಇದೆ. ಸೊ ಅದಕ್ಕೆ ನಾನು ಹೇಳ್ತಿದ್ದೆ ನನ್ನ ಹತ್ರ ಇದೆ ಸಾಕು, ಸೊ ದಿವ್ಯ ಏನಾದರೂ ತಗೊಳ್ತಾಳೇನೋ ತಗೊಳ್ಳಿ ಅಂತ.
ಹ್ಞೂ ಹ್ಞೂ
ಸೊ ಬಟ್ ಟ್ರಯಲ್ ಮಾಡಿದಾಗ ಅದಂತೂ ಫುಲ್ಲು ಪೇಪರು ಸ್ಯಾರಿ ಥರ ಇತ್ತಂತೆ, ಫುಲ್ಲು ಟ್ರಾನ್ಸ್ಪರೆಂಟ್ ಥರ. ಸೊ ಅದಕ್ಕೆ ನನಗೇನು ಬೇಡ ಅಂತ ಹೇಳ್ತಾ ಇದ್ಲು.
ಹ್ಞೂ
ಹಾಗೆ ದಿವ್ಯಾ ಇನ್ನೊಂದೆರಡು ಫ್ಯಾನ್ಸಿ ಸ್ಯಾರೀಸ್ ನೋಡ್ತಾ ಇದ್ಲು.
ಹ್ಞೂ ಹ್ಞೂ ಎಕ್ಸ್ಚೇಂಜ್ ಇಲ್ವಾ?
ನಂಗೆ ಯಾಕೋ ಕಲರು ಮತ್ತು ಆ ಡಿಸೈನ್ ಪ್ಯಾಟರ್ನ್ಸ್ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ
ಸೊ ದಿವ್ಯಂಗೆ ನೋಡು ನಿಂಗೆ ಯಾವುದಾದ್ರೂ ಇಷ್ಟ ಆಗುತ್ತಾ ಅಂತ ನೋಡ್ತಾ ಇದ್ಲು. ಇದೊಂದು ಓಕೆ ಅಂತ ಅನ್ನಿಸ್ತಾ ಇತ್ತು, ಬಟ್ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ನಮಗೆ ಫ್ಯಾನ್ಸಿ ಸ್ಯಾರೀಸು.
ಹ್ಞೂ
ಸೊ ಹಾಗೆ ಇನ್ನು ಕೇಳ್ತಾ ಇದ್ವಿ, ಇನ್ನೂ ಕಲೆಕ್ಷನ್ಸ್ ಇದ್ದರೆ ತೋರಿಸಿ ತೋರಿಸಿ ಅಂತ. ನೋಡಿ ಫೈನಲಿ ದಿವ್ಯಾ ವೇರ್ ಮಾಡಿದ್ದಾಳೆ.
ಹ್ಞೂ
ಫುಲ್ಲು ಟಿಶ್ಯೂ ಥರನೇ ಇದೆ ಅಲ್ವಾ, ಟಿಶ್ಯೂ ಪೇಪರ್ ಥರ ಇದೆ ಸ್ಯಾರಿ.
ಅದೇ ಬ್ಲೌಸು
ಅದಕ್ಕೆ ನಾವು ಈ ಸ್ಯಾರಿನ ರಿಜೆಕ್ಟ್ ಮಾಡಿದ್ವಿ.
ನೋಡು ಅಕ್ಕ, ಚಿನ್ನ ಹಾಕೊಂಡು.
ಬಟ್ ಒಂಥರ ಚೆನ್ನಾಗಿದೆ, ಬಟ್ ನನ್ನ ಹತ್ರ ಆಲ್ರೆಡಿ ಇತ್ತು. ಬಟ್ ಇಷ್ಟೊಂದು ಟಿಶ್ಯೂ ಇಲ್ಲ ನನ್ನ ಹತ್ರ ಇರೋದು, ಸೇಮ್ ಕಲರ್ ಇದೆ, ಸೇಮ್ ಫ್ಯಾನ್ಸಿ ನನ್ನ ಹತ್ರ ಇದೆ. ಅದಕ್ಕೆ ನಾನೇನು ನನಗೆ ಬೇಡ ಅಂತಲೇ ಹೇಳ್ತಾ ಇದ್ದೆ. ದಿವ್ಯಾ ನನಗೆ ಬೇಡ ಅಂತ ಅಂದ್ಲು, ಅದೇ ಸ್ವಲ್ಪ ಫುಲ್ಲು ಟ್ರಾನ್ಸ್ಪರೆಂಟ್ ಥರ ಇದೆ ಅಂತ. ಸೊ ಮತ್ತೆ ಫೈನಲಿ ಬಂದ್ವಿ ನೋಡಿ, ಮೂರು ಪರ್ಪಲ್ ಸ್ಯಾರೀಸನ್ನು ಇಟ್ಟಿದ್ದೀವಿ. ಸೊ ಈ ಮೂರಲ್ಲಿ ನಿಮಗೆ ಯಾವುದು ಚೆನ್ನಾಗಿ ಅನಿಸ್ತು ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಲಾಸ್ಟ್ ಫೈನಲಾಗಿ ಇಟ್ಟಿದ್ದು ಈ ಮೂರು ಸ್ಯಾರಿನೇ.
ಹ್ಞೂ
ಮೂರೂ ಕೂಡ ನನಗೆ ತುಂಬ ಇಷ್ಟ ಆಯಿತು. ಆದರೆ ಸೆಲೆಕ್ಟ್ ಮಾಡಿದ್ದು ಎರಡು ಸ್ಯಾರಿ, ಒಂದು ತೆಗ್ದಿಟ್ವಿ.
ಇದೇನು ಬೇಡ ಬಿಡ್ತೀವಿ, ಇದು ಟೂ ಅನ್ಸುತ್ತೆ ಅಷ್ಟೆ, ಕಾಸ್ಟ್ಲಿ ಅನ್ಸುತ್ತೆ ಸ್ವಲ್ಪ.
ಸೊ ಇವೆರಡು ಸ್ಯಾರಿ ಫೈನಲಾಗಿ ಸೆಲೆಕ್ಟ್ ಆಯಿತು, ಒಂದು ರಿಜೆಕ್ಟ್ ಆಗಿಬಿಟ್ಟು.
ಹ್ಞೂ ಇಲ್ಲ ಹೇಳಿ ಅವೆರಡು.
ಸೊ ನಿಮಗೆ ಏನು ಅನ್ನಿಸ್ತು ಹೇಳಿ.
ಲೈಕ್ ಮಾಡಿದ್ದು.
ಹೌದು.
ಅದು ಸಿಂಪಲ್ ಆಗಿದೆ ಆಲ್ರೆಡಿ, ಇದು ಫುಲ್ ಜಾರ್ಜೆಟ್ ತರ ಇದೆ.
ಹಾಂ,
ಬನ್ನಿ ಮೇಡಮ್.
ಬನ್ನಿ ಬರ್ರಿ.
ಫೈನಲಿ ಶಾಪಿಂಗ್ ಎಲ್ಲ ಆಯಿತು. ನೋಡಿದ್ರಲ್ಲ ಸ್ಯಾರಿ ಯಾವ್ದ್ಯಾವ್ದು ತೊಗೊಂಡೆ ಅಂತ. ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಕ್ಚುಲಿ ಆ ಸ್ಯಾರಿ ತೊಗೊಂಡಿದ್ದಕ್ಕೆ ನಮಗೆ ಟೀ ಏನೋ ಫ್ರೀ ಅಂತ ಅವರೇ ಟೋಕನ್ಸ್ ಎಲ್ಲ ಕೊಟ್ಟರು. ಸೊ ಹೇಗೂ ಕೊಟ್ರಲ್ಲ ಅಂತ ಯುಟಿಲೈಸ್ ಮಾಡ್ಕೊಂಡ್ವಿ ನಾವು. ಸೊ ಟೀ ಕುಡಿದು ಆ್ಯಕ್ಚುಲಿ ಆಫೀಸ್ಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಕ್ಯಾಬ್ ಬುಕ್ ಮಾಡಿದ್ದೆ. ಸೊ ಕ್ಯಾಬ್ ಆಲ್ರೆಡಿ ಬಂದು ಹೊರಗಡೆ ರೆಡಿ ಇತ್ತು. ಸೊ ಹೋಗೋಣ ಅಂತ ಇಬ್ಬರು ಬೇಗ ಬೇಗ ಹೋಗ್ತಾ ಇದ್ದೀವಿ ಬಿಲ್ ಮಾಡಿಸ್ಕೊಂಡು. ಇನ್ನೊಂದೇನಪ್ಪ ಅಂತಂದರೆ ಕೆಳಗಡೆ ಇನ್ನೇನು ಪೇ ಮಾಡಿ ಬಿಲ್ ಮಾಡ್ತಾ ಇದ್ವಿ.
ಎಲ್ಲಿ ಇಲ್ಲೇ ಕಣೆ.
ಆ ಟೈಮಾಗೆ ಆ್ಯಕ್ಚುಲಿ ಮೇಡಮ್ ಇನ್ನೊಂದು ಆಫರ್ ಇದೆ, ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಏನೋ ಆಫರ್ ವೋಚರ್ ಥರ ಕೊಡ್ತೀವಿ.
ಒಂದು ಪೇ ಮಾಡಿದೆ, ಇನ್ನೊಂದು ಪೇ ಮಾಡಿಲ್ಲ.
ಸೊ ಏನಾದರೂ ಆ ತ್ರೀ ಹಂಡ್ರೆಡ್ ರುಪೀಸ್ಗೆ ಇನ್ನೊಂದು ಎಕ್ಸ್ಟ್ರಾ ಏನಾದ್ರು ತೊಗೊಳ್ಳಿ ಅಂತ ಅಂದರು.
ಪೇ ಮಾಡಿ ಬರಬೇಕಾ ಫಸ್ಟು?
ಮತ್ತೆ ಏನು ತೊಗೊಳ್ಳಿ ನಂಗೆ ಗೊತ್ತಾಗ್ತಾನೇ ಇರಲಿಲ್ಲ. ಸೊ ಅಲ್ಲೇ ನಿಯರ್ ಬೈ ಏನಾದರೂ ಟವಲ್ಸ ಏನಾದರೂ ಇದ್ದರೆ ನೋಡೋಣ ಅಂತ ಹೋದ್ವಿ. ಸೊ ಅದು ಅದಕ್ಕೆ ಎಷ್ಟು ಬರುತ್ತೋ ಅದನ್ನೇ ತಗೊಂಡು ಮತ್ತೆ ಬಿಲ್ ಮಾಡಿಸ್ಕೊಳ್ತಾ ಇದ್ದೀನಿ ನೋಡಿ. ಸೊ ಏನೇನೋ ಹೇಳಿದರು, ಏನೇನೋ ಆಫರುಗಳೆಲ್ಲ ಇಟ್ಟಿದ್ದರು, ಬಟ್ ಚೆನ್ನಾಗಾಯಿತು. ಸುದರ್ಶನಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಚೆನ್ನಾಗೇ ಇತ್ತು ಅವತ್ತು, ಸ್ಯಾರಿ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಬಟ್ ಬಜೆಟ್ ವೈಸು ಚೇಂಜ್ ಆಗುತ್ತೆ. ನಿಮ್ಮ ಬಜೆಟ್ ಜಾಸ್ತಿ ಇದ್ದಷ್ಟು ಸ್ಯಾರಿ ಕಲೆಕ್ಷನ್ ಚೆನ್ನಾಗೇ ಅನಿಸುತ್ತೆ. ಶಾಪಿಂಗ್ಗೆ ಅಂತ ಬಂದ್ವಿ. ಬೆಳಗ್ಗೆ ಬೇಗ ಟೆನ್ ತರ್ಟಿಗೆಲ್ಲ ರೀಚ್ ಆದರೂ ಕೂಡ ಶಾಪಿಂಗ್ ಮಾಡೋ ಅಷ್ಟೊತ್ತಿಗೆ ಮತ್ತೆ ಟ್ವೆಲ್ ತರ್ಟಿ ಆಗಿಬಿಡ್ತು. ಸೊ ನಾನು ಮತ್ತೆ ಆಫೀಸಿಗೆ ಹೋಗಬೇಕು, ಆಲ್ರೆಡಿ ಲೇಟಾಗಿದೆ, ಲಾಗಿನ್ ಲೇಟ್ ಅಂತ ಹೇಳಿದ್ದೆ, ಇನ್ನೂ ಲೇಟ್ ಆದರೆ ಕಷ್ಟ ಅಂತ ಕ್ಯಾಬ್ ಬುಕ್ ಮಾಡಿದ್ದೆ. ಅವರು ಕಾಯ್ತಾಯಿದ್ರು, ಬಡ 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 ಓಡೋಗೋ ಥರ ಆಯಿತು. ಸೊ ಅಂದ್ಕೊಳ್ತಾ ಇದ್ವಿ ನೆಕ್ಸ್ಟ್ ಟೈಮು ಮಾರ್ನಿಂಗ್ ಟೈಮ್ ಮಾತ್ರ ನಾವು ಶಾಪಿಂಗ್ ಬರಬಾರ್ದು, ಯಾಕಂದರೆ ಟೂ ಅವರ್ಸ್ ಎಲ್ಲ ಶಾಪಿಂಗಿಗೆ ನಮಗೆ ಟೈಮ್ ಸೂಟೇ ಆಗೋದಿಲ್ಲ. ಸೊ ಅದಕ್ಕೆ ನಾವು ನೆಕ್ಸ್ಟ್ ಟೈಮಿಂದ ಬೇರೆ ಟೈಮಲ್ಲಿ ಬರೋಣ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಇದು ಮತ್ತು ನಾನು ತ್ರೀ ಹಂಡ್ರೆಡ್ ರುಪೀಸ್ ವೋಚರ್ ಇದ್ದಿದ್ದಕ್ಕೆ ನಾನು ಬೇರೆ ಏನಾದ್ರು ಪರ್ಚೇಸ್ ಮಾಡ್ತಾ ಇರೋದು. ಆ ಟವಲ್ ಏನೋ ತೊಗೊಂಡ್ರೆ ಅದು ಕೂಡ ಸ್ವಲ್ಪ ತ್ರೀ ಹಂಡ್ರೆಡ್ಗಿಂತ ಕಡಿಮೆನೇ ಇತ್ತು. ಇನ್ನೊಂದು ಏನು ತೊಗೊಳ್ಳೋಣ ಅನ್ನೋ ಥರನೇ ಆಗಲಿಲ್ಲ. ಮತ್ತೆ ಇನ್ನೊಂದು ಹಂಡ್ರೆಡ್ ರುಪೀಸ್ ಪೇ ಮಾಡೋಣ ಅನ್ನೋ ಥರ ಇತ್ತು. ಮತ್ತು ಇನ್ನೊಂದು ಹಂಡ್ರೆಡ್ ರುಪೀಸ್ ನಾನೇ ಪೇ ಮಾಡಿ ಏನೋ ತೊಗೊಂಡೆ, ಇದು ಸ್ಯಾರಿ ಪೇಟಿಕೋಟ್ಸ್ ತೊಗೊಂಡೆ. ಸೊ ಮತ್ತೆ ಕ್ಯಾಬ್ ಬಂತು, ಮತ್ತೆ ಹೋಗ್ತಾ ಇದ್ದೀವಿ. ಸೊ ಇದಾಗಿತ್ತು ಈ ವಿಡಿಯೋ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.